ಯಾವೂರ್ದು?
ಹೊರಟದೊಡ್ಡ ರಾಮನ.
ಇವೆಲ್ಲ ಒಂದೇ ಬರವಾ?
ಇಲ್ಲ ಅಣ್ಣ,
ನಮಸ್ಕಾರ ಅಣ್ಣ, ಆರಾಮಿದ್ದೀರಾ?
ಆರಾಮಿದ್ದೀವಿ.
ಹಾಂ.
ಒಂದೇ ಒಂದು ಫೋಟೋ.
ಏ ಬಿಡಿ, ನಮ್ಮ ರೈತರು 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 ಇದು ಮಾಡಿ ನೀವು.
ಇಲ್ಲ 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 ಇಲ್ಲ, ನೀವೇ ಮೇನ್. ಬನ್ನಿ ಬನ್ನಿ ಬನ್ನಿ.
ಎಷ್ಟೆಲ್ಲಾಗಿದೆ ಈಗ?
ಕಡೆ ಸರ್.
ಕಡೆ. ಹಾಂ, ಏಳುಗಳ್ಳಿ ಅಂತಲ್ಲ,
ಬಾ ದೀಕ್ಷೆ, ನೀನೇ ಮಾತಾಡ್ಬಾ. ಹೌದು, ಎಲ್ಲ ಪಿಚಿಂಗರಲ್ಲಿ ಇರೋದು, ಏಳ್ಗಳ್ಳಿ ಹೋರಿ ಅಂತ ಫೇಮಸ್.
ಅದೇ ಪಿಚ್ಚಿನ ಕೆರೆ ಕರೀತಾರೆ.
ಮೊದಲನೇ ಓನರ್.
ಹಾಂ ಹಾಂ. ಅಣ್ಣ, ಏನು ರೇಟ್ ಹೇಳ್ತೀರಾ?
ಅಣ್ಣ ರೇಟು ಮೂರುವರೆ ಹೇಳ್ತಾ ಇದ್ದಾರೆ
ರೇಟು ಮೂರುವರೆ. ಕಡೆ ಅಲ್ಲಲ್ಲ? ಎಷ್ಟು ದಿನ ನಿಮ್ಮ ಮನೇಲಿ ಇರೋದು?
ಅಣ್ಣ. ನಮ್ಮ ಮನೆಯಾಗೆ ಇದ್ದಿದ್ದು ನಾಲ್ಕನೇ ವರ್ಷ ಅಣ್ಣ.
ನಾಲ್ಕನೇ ವರ್ಷ. ಅದೇ ಅದೇ, ಭಾಳ ಹೆಸರುವಾಸಿ ಚುಚ್ಚಿನಕೆರೆ ಹೋರಿ ಅಂದರೆ.
ಅಣ್ಣ ಕರುಗಳು ಒಳ್ಳೊಳ್ಳೆ ಕರು ಬೀಳ್ತಾವಣ್ಣ, ಹೆಸರುವಾಸಿ ಆಯ್ತವಣ್ಣ.
ಹೌದೌದು. ಹಾಂ,
ಬರೋದು ಟ್ವೆಂಟಿ ಮೇಲೆ ಆಗುತ್ತೆ. ಬರ್ತೀನಿ, ಟ್ವೆಂಟಿ ಮೇಲೆ.
ಭಾರಿ ಅದ್ದೂರಿ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದ್ದೀರಾ, ನೋಡ್ಲಿಕ್ಕೆ ಖುಷಿ ಆಗ್ತಾ ಇದೆ.
ಅಣ್ಣ.
ಹಾಂ ಅಣ್ಣ, ಆರಾಮಿದೆಲ್ಲ?
ಆರಾಮಣ್ಣ.
ಹಾಂ, ನಿಮ್ಮ ನಂಬರ್ ಹೇಳಿ ಒಂದ್ಸರಿ.
Nine six eight six double seven five six.
Okay. ಇನ್ನು ಎಷ್ಟಿದೆ ಮನೇಲಿ ನೀವು? ಎರಡಾ?
ಅಣ್ಣ ಒಂದೇವರೆಗೆ ಒಂದೂವರೆ ಒಂದು ಇಷ್ಟು ಕೊಟ್ಟು ನಾಲ್ಕಲ್ಲೊಂದು ಏಳುಗಳುವರೆಯಿಂದ ಇದೊಂದೇ ಅಣ್ಣ.
ಒಂದೇ. ಹಾಂ ಹಾಂ ಹಾಂ
ಇದು ಯಗ್ಳೂರು ಬ್ರೆಡ್ ಲೈನ್.
ಓಕೆ.
ಬೆಂಗಳೂರು ಏನೋ ರಂಗ್ ನೋಡೋಕೆ ಅಂತ ಹಾಕೊಂಡ್ಬಂದಿದ್ದೀವಿ.
ಹಾಂ ಹಾಂ
ರಂಗ್ ನೋಡ್ಕೊಂಡು ಒಂದು ಎರಡು ನಿಮಿಷ ಇದ್ದೆ, ಆ ಹೋಯ್ತು ನಾವು.
ಹಾಂ, ಚೆನ್ನಾಗಿದೆ.
ಬನ್ನಿ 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 ಬನ್ನಿ.
ಕರುಗಳೆಲ್ಲ ಭಾಳ ಚೆನ್ನಾಗಿ.
ಚೆನ್ನಾಗಿ ಬಿದ್ದವಣ, ಕರ ಚೆನ್ನಾಗಿ ಬಿದ್ದಿರೋದಕ್ಕೆ ಅಣ್ಣ ಊರಿಗೆ ನಾವು ತಗೊಂಡಿರೋದು. ಚೇಂಜ್ ಆದ ಹೋದ್ಮೇಲೆ ಊರಿಗೆ ತಗೊಂಡಿದ್ದವಣ.
ಅದೇ ಅದೇ. ಹಾಂ,
ಒಳ್ಳೆ ಕರು ಬರ್ತವೆ, ದನನೂ ಚೆನ್ನಾಗಿ ಬರ್ತಾವಣ.
ಹೌದಾ?
ಕಡೆ ದನ ಚೆನ್ನಾಗಿ ಬರ್ತವೆ, ದನನೂ ಚೆನ್ನಾಗಿ ಕಟ್ತವೆ.
ಹಾಂ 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 ಹಾಂ, ಚೆನ್ನಾಗಿದೆ ಅಣ್ಣ. ಎಷ್ಟು ಇನ್ನು ಇವತ್ತು ಬಂದು ಇನ್ನೂ ಮೂರು ದಿನ ಮೂರು ನಾಲ್ಕು ದಿನ ಇರ್ತೀರಲ್ಲ ಇಲ್ಲೇ?
ಅಣ್ಣ ಮೂರು ದಿನ ಇರ್ತೀವಿ.
ಅದೇ ಅದೇ. ಹಾಂ ಅಣ್ಣ, ಇದು ಎಷ್ಟಲ್ಲೋ?
ಅಣ್ಣ
ಕಡೆಯಲ್ಲೋ? ಇದು ಯಾವ್ದು? ಗೊಲ್ಲೂರು. ಹಾಂ, ನಿಮ್ಮಣ್ಣ?
ಹಾಂ, ಗೊಲ್ಲರಹಟ್ಟಿ ಸರ್.
ಹಾಂ, ಆರಾಮಣ್ಣ?
ನಮ್ಮ ನಮಸ್ತೆ ಸರ್. ಆರಾಮ ಸರ್, ಚೆನ್ನಾಗಿದೆ ಸರ್.
ನಮಸ್ತೆ. ಹಾಂ, ಭಾಳ ಅದ್ದೂರಿ ಮೆರವಣಿಗೆ ಮಾಡ್ತಾ ಇದ್ದೀರಾ, ಖುಷಿ ಆಗ್ತಾ ಇದೆ.
ಹಾಂ, ಇರಲಿ ಸರ್, ನಿಮ್ಮಂಥವ್ರ ಆಶೀರ್ವಾದ
ಹಾಂ, ಬಣ್ಣ ಪಕ್ಕ ಬಣ್ಣ. ಹಾಂ, ನೀವೆಲ್ಲ ಭಾಳ ಹೆಸರುವಾಸಿ ತಳಿಗಾರರು ನೀವೆಲ್ಲ.
ಇರಲಿ ಸರ್.
ಹಾಂ, ಬೆಳಗಿನ ಕೇಳಿದೆ ಬಂದಾಗ, ಅಲ್ಲಿ ಇನ್ನೂ ಬಂದಿಲ್ಲ, ಬರ್ತಾರೆ ಆಮೇಲೆ ಅಂದರು. ಹಾಂ, ಇದು ಎಷ್ಟು ದಿನದಿಂದ ನಿಮ್ಮ ಮನೇಲಿದೆ?
ಸರ್ ಮೂರು ವರ್ಷ ಆಯಿತು.
ಮೂರು ವರ್ಷ ಆಯಿತು.
ಹಾಂ, ಮೂರು ವರ್ಷದಿಂದ ಬೇಕಾದಷ್ಟು ಜನ ಕೇಳ್ತಾವ್ರೆ, ಆದರೆ ಕೊಡೋದು ಬೇಡ, ಏನೋ ನಮಗೆ ಭಾರಿ ತೃಪ್ತಿ ಆಯಿತು.
ಹಾಂ ಹಾಂ,
ಚೆನ್ನಾಗಿದೆ ಗುಣ ಮನ ದನಿನಲ್ಲಿ ಪನಿಯಲ್ಲಿ ಪ್ರತಿಯೊಂದು ಎಲ್ಲ ಚೆನ್ನಾಗದೆ. ಕರ ಒಳ್ಳೆ ಒಳ್ಳೆ ಕರ ಬೀಳ್ತವೆ.
ಅದೇ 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 ಮುಖ್ಯ.
ಅದಕ್ಕೋಸ್ಕರಗೆ ಕೊಡೋದು ಬೇಡ ನಾವು ಅಂತ ಅಂದ್ಬಿಟ್ಟು ನಾನು ಕೊಟ್ಟಿಲ್ಲ ಸರ್.
ಹಾಂ,
ಈ ಸುಮಾರು ಜನ ಕೇಳ್ತಾವ್ರೆ, ಕೊಟ್ಟಿಲ್ಲ.
ಅದೇ.
ಇಲ್ಲ.
ಇರಲಿ ಬಿಡಿ, ಚೆನ್ನಾಗಿದೆಯಲ್ಲ. ನಿಮ್ಗೆ ನಿಮಗೂ ಹೆಸರು ತಂದು ಕೊಡ್ತಲ್ಲ.
ಹಾಂ, ಹೆಸರು ಕೊಟ್ಟದೆ.
ಹಾಂ, ಮತ್ತೆ
ಇಲ್ಲಿ ನಮ್ಮ ಮನೇಲಿ ನಾವು ಅದು ಎಷ್ಟು ದಿನ ಮೆರಿತಾ ಅಷ್ಟು ದಿನ ನಾವೇ ನಮ್ಮ ಮನೇಲಿ ಮೆರೆಸೋಣ ಅನ್ನೋ ಒಂದು ಇದಕ್ಕೋಸ್ಕರಗೆ ಅದನ್ನು ಮೆರೆಸ್ತಾ ಇದ್ದೀನಿ ಸ್ವಾಮಿ.
ಕರೆಕ್ಟು ಕರೆಕ್ಟು. ಹಾಂ ಹಾಂ, ಖುಷಿ ಆಯ್ತಣ್ಣ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಒಂದು ಸರಿ ಅಣ್ಣ.
ಒಂಬತ್ತು ಒಂದು ನಾಲ್ಕು ಎಂಟು ಸೊನ್ನೆ ಸೊನ್ನೆ ಐದು ಆರು ಎರಡು ಒಂದು.
ಹಾಂ, ನಿಮ್ಮ ಹೆಸರು ಇನ್ನೊಂದು ಸರಿ ಹೇಳ್ಬಿಡಿ.
ದಾಸಪ್ಪ.
ದಾಸಪ್ಪರು, ಅದೇ.
ದಾಸಪ್ಪ, ಕನಕಪುರ ತಾಲೂಕು, ಸಾತ್ನೂರು ಹೋಬಳಿ, ಅಷ್ಟು ಪೋಸ್ಟು ಗೊಲ್ಲದೊಡ್ಡಿ.
ಹಾಂ ಹಾಂ, ಗೊಲ್ಲದೊಡ್ಡಿ. ಹಾಂ, ಅದೇ ಅದೇ. ಹಾಂ, ಇದು ನಿಮ್ಮದು ಇದು ಎಷ್ಟಲ್ಲೂ
ಅದು ಕಡೆ ಬಂದಿದೆ ಸರ್ ಇವಾಗ.
ಕಡೆ ಬಂದಿದೆಯಾ?
ಹಾಂ, ಇದು ಯಜಮಾನ್ ಬೆಡ್ಲೇನು.
ಹಾಂ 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 ಹಾಂ. ಎಷ್ಟು ಹೇಳ್ತೀರಿ ಇದು ಮಾರಾಟಕ್ಕೆ? ಇದು
ಹಾಂ, ಇದು
ಎಷ್ಟು ಹೇಳ್ತೀರಿ ಇದು?
ಇದು ಎರಡು ನಲ್ವತ್ತು ಹೇಳ್ತಾ ಇದ್ದೀನಿ ಸರ್.
ಎರಡು ನಲ್ವತ್ತು ಹೇಳ್ತಿದ್ದೀರಿ.
ಹಾಂ, ಎರಡು ನಲ್ವತ್ತು ಹೇಳ್ತಾ ಇದ್ದೀನಿ.
ಭಾರಿ ಇದೆ ಬಿಡಿ ಎಲ್ಲ. ಹಾಂ ಹಾಂ, ಆಯ್ತಣ್ಣ, ಬನ್ನಿ ಅಣ್ಣ. ಎಲ್ಲಿ ಇಲ್ಲಿ ಹಿಂಗೆ ಹಿಂಗೆ ಹಿಂಗಾಕಿ, ಹಂಗೆ ನಿಂತ್ರು. ಹಾಂ, ಹಂಗಾಕಿ. ಹಾಂ ಹಾಂ, ಬೇಡ. ಹಾಂ, ಬನ್ನಿ ಬನ್ನಿ.
ಹಲೋ, ಹದಿನಾರು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಹೋಗವಲ್ಲ ಅವು. ಹದಿನಾರು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಹೋಗವಲ್ಲ ಪಾಪನ ಅವು. ಹದಿನಾರು ಲಕ್ಷದ ಇಪ್ಪತ್ತೈದು ಸಾವಿರ ಪಾಪನ ಅಮ್ಮಟಿ.
ಹಾಂ, ಬನ್ನಿ ಬನ್ನಿ ಬನ್ನಿ. ರಾಜ ನಿಮ್ಮ ಸಾಕು ನನಗೆ ಹೊಡೆದಾಯ್ತು.
Indian cow.